ಕಲ್ಲರಳಿ ಹೂವಾಗಿ ಎಲ್ಲರಿಗೂ ಬೇಕಾಗಿ, ಚನ್ನ ಮಲ್ಲಿಕಾರ್ಜುನ ಶಿಖರಕ್ಕೆ ಬೆಳಕಾಗಿ, ಬಲ್ಲವರು ಹೇಳಿ ಸರ್ವಜ್ಞ. ಸುಣ್ಣವನ್ನ ಕುರಿತು ಸರ್ವಜ್ಞ ಹೇಳಿದ ಮಾತಿದು. ಆದ್ರೆ ನಾನಿಲ್ಲಿ ಸಣ್ಣ ಬದಲಾವಣೆ ಮಾಡೋದಕ್ಕೆ ಹೊರಟಿದ್ದೀನಿ. ಕಲ್ಲಹಳ್ಳಿಯ ಹೂವಾಗಿ ಕರುನಾಡಿಗೆ ಬೆಳಕಾಗಿ, ದಲಿತ ದಮನಿತ ವರ್ಗಗಳ ಅರಸನಾಗಿ, ಅಭಿವೃದ್ಧಿಯ ಹರಿಕಾರನಾಗಿ ಕೀರ್ತಿ ಉಳಿಸಿ ಹೋದವರು ಯಾರಿವರು ಹೇಳಿ ನೋಡೋಣ. ಆತ್ಮೀಯರೇ ನಮಸ್ಕಾರ, ನಾನು siddanna dalawayi. ತಮ್ಮೆಲ್ಲರಿಗೂ dalawayi talks ಚಾನೆಲ್ಗೆ ಸ್ವಾಗತ. ನಾನಿವತ್ತು ವಿಡಿಯೋ ಮಾಡ್ತಾ ಇರೋದು ಕೇವಲ ಉಪನ್ಯಾಸಕನಾಗಿಲ್ಲ, ಒಬ್ಬ ಪತ್ರಿಕೋದ್ಯಮದ ವಿದ್ಯಾರ್ಥಿಯಾಗಿ ಕೂಡ. ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಬೆಂಬಲಿಸಿ, ವಿಡಿಯೋವನ್ನ ಕೊನೆಯವರೆಗೆ ನೋಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇವತ್ತು ನಾನು ಮಾತಾಡ್ತಾ ಇರೋದು ಮತ್ತಾರು ಅಲ್ಲ, Karnataka ದ ಧರ್ಮರಾಯ ಡಿ ದೇವರಾಜ್ ಅರಸು ಅವರ ಬಗ್ಗೆ. ಕೆಲವರು ಇತಿಹಾಸವನ್ನು ಓದ್ತಾರೆ, ಆದ್ರೆ ಕೆಲವರು ಇತಿಹಾಸವನ್ನ ಸೃಷ್ಟಿ ಮಾಡ್ತಾರೆ. ಈ ಮಾತು ನೂರಕ್ಕೆ ನೂರು ಸಲ್ಲೋದು ನಾಡು ಕಂಡ ಅಪರೂಪದ ಮುಖ್ಯಮಂತ್ರಿ, ಅಪೂರ್ವ ಸಾಧಕ ದೇವರಾಜ ಅರಸು ಅವರಿಗೆ. ಯಾಕೆಂದ್ರೆ ಅವರು ಹೆಸರಿಗೆ ಅಷ್ಟು ಅರಸುವಾಗಿರ್ಲಿಲ್ಲ, ನಿಜವಾದ ಅರ್ಥದಲ್ಲಿ ಅವರು ಜನಪರವಾದ ಅರಸು. ಅವರು ಇಟ್ಟ ಹೆಜ್ಜೆಗಳು ಚಾರಿತ್ರಿಕ, ಎದುರಿಸಿದ ಸವಾಲುಗಳು ಕೂಡ ಐತಿಹಾಸಿಕ, ತಂದುಕೊಟ್ಟ ಫಲಿತಾಂಶಗಳು ಭರವಸೆದಾಯಕ. ಒಟ್ಟಿನಲ್ಲಿ ದೇವರಾಜ ಅರಸು ಅವರಿಂದಾಗಿ ನಾಡಿನ ಕೋಟ್ಯಾಂತರ ಜನ ನೆಮ್ಮದಿಯ ಜೀವನ ಕಟ್ಟಿಕೊಂಡದ್ದಂತೂ ಸತ್ಯ. ತುಳಿತಕ್ಕೊಳಗಾದ ಹಲವು ಸಮುದಾಯಗಳ ಸಬಲೀಕರಣವಾಗಿದೆ. ಅಮಾನುಷವಾಗಿದ್ದ ಹಲವಾರು ಪದ್ಧತಿಗಳು ರದ್ದಾಗಿವೆ. ದುರ್ಬಲವಾಗಿದ್ದ ಹತ್ತಾರು ಸಮುದಾಯಗಳಿಗೆ ರಾಜಕೀಯ ಅಧಿಕಾರ ಸಿಕ್ಕಿದೆ. ಹೀಗೆ ಹೇಳುತ್ತಾ ಹೋದ್ರೆ ಅವರ ಸಾಧನೆಗಳ ಅರಸ ಅನ್ನೋದು ಸತ್ಯ. ಅವರು ಸತ್ಯವಾಗಿಯೂ ನವ Karnataka ದ ಹರಿಕಾರರು. ದೇವರಾಜ ಅರಸು ಅವರಿಗೆ ಇದ್ದಿದ್ರೆ ಅವರಿಗೆ ಒಂದು ನೂರ ಹತ್ತು ವರ್ಷಗಳಾಗ್ತಿತ್ತು. ಅವರು ಹುಟ್ಟಿದ್ದು ಹತ್ತೊಂಬತ್ ನೂರ ಹದಿನೈದು ಆಗಸ್ಟ್ ಇಪ್ಪತ್ತನೇ ತಾರೀಕಿನಂದು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಲಹಳ್ಳಿ ಅಂತ ಒಂದು ಊರು. ಓದಿದ್ದು ಇತಿಹಾಸ, ವಿಜ್ಞಾನ ಮತ್ತು ತತ್ವಶಾಸ್ತ್ರ. ಗರಡಿ ಮನೆಗೆ ಹೋಗಿ ಕುಸ್ತಿಯನ್ನು ಕಲಿತು ಪೈಲ್ವಾನ್ ಅಂತ ಕೂಡ ಕರೆಸ್ಕೊಂಡಿದ್ರು. ಬರೀ ವೈಯಕ್ತಿಕ ಜೀವನಾನೇ ಮುಖ್ಯ ಅಂತ ಅಂದ್ಕೊಂಡಿದ್ರೆ ಅವರು ಮೈಸೂರು ಸೈನ್ಯವನ್ನು ಸೇರಬೇಕಿತ್ತು. ಆದ್ರೆ ಅವರು ತುಳಿದಿದ್ದು ಜನಸೇವೆಯ ಹಾದಿ. ಇದರ ಹಿಂದೆ ಅವರ ತಾಯಿ ದೇವಿರಮ್ಮ ಅವರ ಒತ್ತಾಸೆ ಕೂಡ ಇತ್ತು. ಪ್ರಜಾಪ್ರಭುತ್ವವಾದಿಯಾಗಿದ್ದ ಅರಸರಿಗೆ ಮೈಸೂರು ಅರಸರ ಸೈನ್ಯ ಸೇರುವ ಇಷ್ಟವೂ ಕೂಡ ಇರಲಿಲ್ಲ. ಆ ಕಾರಣಕ್ಕಾಗಿ ಹತ್ತೊಂಬತ್ ನೂರ ನಲವತ್ತರಲ್ಲಿ ಮೈಸೂರು ಪ್ರಜಾಪ್ರತಿನಿಧಿ ಸಭೆಗೆ ಆಯ್ಕೆಯಾಗ್ತಾರೆ. ಈ ಚುನಾವಣೆಯಲ್ಲಿ ಅರಸು ಸೋಲಿಸಿದ್ದು ಮತ್ತಾರು ಅಲ್ಲ, ಮೈಸೂರು ಮಹಾರಾಜರ ಬೆಂಬಲಿಗರನ್ನ. ಆಗ ಅವರಿಗೆ ಇನ್ನು ಕೇವಲ ಇಪ್ಪತ್ತೈದು ವರ್ಷ ವಯಸ್ಸು. ಈ ಚುನಾವಣೆಯಲ್ಲಿ ಮೈಸೂರು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದ ಅರಸು ಅವರಿಗೆ ಠೇವಣಿ ಹಣ ನೀಡಿದ್ದು ಸಾಹುಕಾರ ಚೆನ್ನಯ್ಯನವರು. ಸಾಹುಕಾರ ಚೆನ್ನಯ್ಯನವರು. ದೇಶದಲ್ಲಿ ಸ್ವತಂತ್ರ ಹೋರಾಟ ತುತ್ತ ತುದಿಯಲ್ಲಿದ್ದ ಕಾಲಘಟ್ಟ ಅದು. ಇದಕ್ಕೆ ಮೈಸೂರು ಸಂಸ್ಥಾನವೇನೋ ಹೊರತಾಗಿರ್ಲಿಲ್ಲ. ಇಲ್ಲಿಯೂ ಕೂಡ ಸ್ವತಂತ್ರದ ಗಾಳಿ ಜೋರಾಗಿನೇ ಬೀಸ್ತಿತ್ತು. ಮೈಸೂರಿನಲ್ಲಿ ಕೂಡ ಜವಾಬ್ದಾರಿ ಸರ್ಕಾರಕ್ಕಾಗಿ ಹೋರಾಟ ಆರಂಭವಾಗಿತ್ತು. ನಮಗ ಅರಸೊತ್ತಿಗೆ ಬೇಡ, ಜವಾಬ್ದಾರಿ ಸರ್ಕಾರ ಬೇಕಂತ ಒಂದು ಹೋರಾಟ ಉತ್ತುಂಗದಲ್ಲಿದ್ದ ಕಾಲ ಅದು. ಅಂತ ಸಂದರ್ಭ ಹತ್ತೊಂಬತ್ ನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ಭಾರತ ಸ್ವತಂತ್ರದ ಬೆಳಕನ್ನ ಕಾಣ್ತದೆ. ಇದರ ಜೊತೆಗೆ ಭಾರತದಲ್ಲಿ ಪ್ರಜಾಪ್ರಭುತ್ವ ಪ್ರಾರಂಭವಾಗ್ತದೆ. ಮೈಸೂರಿನಲ್ಲಿ ಒಡೆಯರ ಆಡಳಿತದ ಉಜ್ವಲ ಯುಗ ಕೂಡ ಅಂತ್ಯವಾಗ್ತದೆ. ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಜಾರಿಯಾದ ನಂತರ ಹತ್ತೊಂಬತ್ ನೂರ ಐವತ್ತೆರಡರಲ್ಲಿ ನಡೆದ ಮೊದಲ ಚುನಾವಣೆಯಲ್ಲಿ ದೇವರಾಜ ಅರಸು ಅವರು ಮೈಸೂರಿನ ಹುಣಸೂರು ವಿಧಾನಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದು ವಿಧಾನಸಭೆಯನ್ನ ಪ್ರವೇಶ ಮಾಡ್ತಾರೆ. ಆಗ ಅವರಿಗೆ ಕೇವಲ ಮೂವತ್ತೇಳು ವರ್ಷ ವಯಸ್ಸು. ಮೈಸೂರು ರಾಜ್ಯ ಹೈದರಾಬಾದ, ಮುಂಬೈ ಮತ್ತು ಮದ್ರಾಸ್ ಪ್ರಾಂತ್ಯಗಳಲ್ಲಿ ಹರಿದು ಹಂಚಿ ಹೋಗಿದ್ದ ಕನ್ನಡಿಗರು. ಮೈಸೂರು ರಾಜ್ಯ, ಹೈದರಾಬಾದ, ಮುಂಬೈ ಮತ್ತು ಮದ್ರಾಸ್ ಪ್ರಾಂತ್ಯಗಳಲ್ಲಿ ಹರಿದು ಹಂಚಿ ಹೋಗಿದ್ದ ಕನ್ನಡಿಗರು ಹತ್ತೊಂಬತ್ ನೂರ ಐವತ್ತಾರು ನವೆಂಬರ್ ಒಂದನೇ ತಾರೀಕಿನಂದು ಏಕೀಕರಣದ ಹೆಸರಿನಲ್ಲಿ ಎಲ್ಲರೂ ಒಂದಾಗ್ತಾರೆ. ಎಸ್ ನಿಜಲಿಂಗಪ್ಪನವರು ವಿಶಾಲ ಏಕೀಕೃತ ಮೈಸೂರಿನ ಮೊದಲ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಹತ್ತೊಂಬತ್ ನೂರ ಐವತ್ತೇಳರಲ್ಲಿ ಮತ್ತೆ ಹುಣಸೂರು ಕ್ಷೇತ್ರದಿಂದ ಎಂ ಎಲ್ ಎ ಆಗಿ ಆಯ್ಕೆಯಾದಂತ ಅರಸು ಅವರು ನಿಜಲಿಂಗಪ್ಪನವರ ಸರ್ಕಾರದಲ್ಲಿ ಭೂ ಸುಧಾರಣಾ ಸಮಿತಿಗೆ ಆಯ್ಕೆಯಾಗಿ ನೇಮಕವಾಗ್ತಾರೆ. ಹತ್ತೊಂಬತ್ ನೂರ ಅರವತ್ತೆರಡರಲ್ಲಿ ಚುನಾವಣೆಯಲ್ಲಿ ನಿರಾಯಾಸವಾಗಿ ಗೆದ್ದ ಅರಸು ನಿಜಲಿಂಗಪ್ಪನವರ ಸರ್ಕಾರದಲ್ಲಿ ಕ್ಯಾಬಿನೆಟ್ ಮಂತ್ರಿಗಳಾಗ್ತಾರೆ. ಆ ಸರ್ಕಾರದಲ್ಲಿ ಸಾರಿಗೆ, ಪ್ರವಾಸೋದ್ಯಮ, ಕಾರ್ಮಿಕ, ಪಶುಸಂಗೋಪನೆ, ಮೀನುಗಾರಿಕೆ, ವಾರ್ತಾ ಮತ್ತು ಪ್ರಸಾರ ಸಚಿವರಾಗಿ ಕೂಡ ಕೆಲಸ ಮಾಡ್ತಾರೆ. ನಿಜಲಿಂಗಪ್ಪನವರ ನಂತರ ಕಾಂಗ್ರೆಸ್ನಲ್ಲಿ ಆರಂಭವಾದದ್ದು ದೇವರಾಜ್ ಅರಸು ಅವರ ಸುವರ್ಣಯುಗ. ಹತ್ತೊಂಬತ್ ನೂರ ಎಪ್ಪತ್ತೆರಡು ಮಾರ್ಚ್ ಇಪ್ಪತ್ತರಿಂದ ಹತ್ತೊಂಬತ್ ನೂರ ಎಪ್ಪತ್ತೇಳು ಡಿಸೆಂಬರ್ ಮೂವತ್ತೊಂದರವರೆಗೆ ಮೊದಲ ಅವಧಿ ಹಾಗೂ ಹತ್ತೊಂಬತ್ ನೂರ ಎಪ್ಪತ್ತೆಂಟು ಫೆಬ್ರವರಿ ಇಪ್ಪತ್ತೆಂಟರಿಂದ ಹತ್ತೊಂಬತ್ ನೂರ ಎಂಬತ್ತರ ಜನವರಿ ಏಳರವರೆಗೆ ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆಗಿರ್ತಾರೆ. ಒಟ್ಟು ಭರ್ತಿ ಏಳು ವರ್ಷ ಎರಡು ನೂರ ಮೂವತ್ತೆಂಟು ದಿನಗಳ ಕಾಲ ಮುಖ್ಯಮಂತ್ರಿ ಆಗಿರುವ ಇವರು ಇಲ್ಲಿವರೆಗೆ Karnataka ದಲ್ಲಿ ಸುದೀರ್ಘ ಅವಧಿಗೆ ಆಳಿದ ಮುಖ್ಯಮಂತ್ರಿ. ಈಗಿನ ಮುಖ್ಯಮಂತ್ರಿ siddaramaiah ನವರು ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಹೊತ್ತಿಗೆ ಈ ದಾಖಲೆಯನ್ನ ಮುರಿತಾರೆ. ದೇವರಾಜ ಅರಸು ಅವರು ನಾಡಿನ ಮುಖ್ಯಮಂತ್ರಿ ಆಗಿರೋದ್ರೊಂದಿಗೆ ಆಗೋದ್ರೊಂದಿಗೆ ಕನ್ನಡಿಗರ ಭಾಗ್ಯದ ಬಾಗಿಲು ತೆರೆಯಿತ ಅಂತ ಹೇಳ್ಬೋದು. ದೀನದಲಿತರು ಮತ್ತು ಸಣ್ಣ ಪುಟ್ಟ ಸಮುದಾಯಗಳ ಪಾಲಿಗೆ ಅರಸರು ಭಾಗ್ಯವಿದಾತರಾದರು. ಏಕೆಂದರೆ ಅವರು ಇಟ್ಟಿದ್ದು ಬರೀ ಹೆಜ್ಜೆಗಳನ್ನಲ್ಲ, ಚಾರಿತ್ರಿಕ ದಾಪುಗಾಲು. ಮೊದಲಿನಿಂದಲೂ ಕೂಡ ಕೃಷಿ ಭೂಮಿಯ ಒಡೆತನ ಇದ್ದದ್ದು ಕೆಲವೇ ಸಮುದಾಯಗಳ ಕಡೆಗೆ. ಕುರುಬ, ಗೊಲ್ಲ, ಉಪ್ಪಾರ, ಬೆಸ್ತ, ಈಡಿಗ, ಮಡಿವಾಳ ಮತ್ತು ದಲಿತ ಸಮುದಾಯ ಅಷ್ಟೇ ಅಲ್ಲದೆ ಬೇರೆ ಇನ್ಯಾವುದೇ ಸಮುದಾಯಗಳಿಗೆ ಜಮೀನೇ ಇರಲಿಲ್ಲ. ಇವರೆಲ್ಲ ಜಮೀನ್ದಾರರ ಕಡೆ ಕೂಲಿಯಾಳಾಗಿ, ಗೇಣಿದಾರರಾಗಿ ಜೀವನ ಪೂರ್ತಿ ದುಡಿಬೇಕಾಗಿತ್ತು. ಆ ಕಾರಣಕ್ಕಾಗಿ ಕೆಲ ಸಮುದಾಯಗಳ ಜನ ಬಡತನ ಮತ್ತು ಹಸಿವಿನಿಂದ ಕಂಗೆಟ್ಟು ಹೋಗಿದ್ದ ಕಾಲ ಅದು. ಬಡತನ, ಅನಕ್ಷರತೆ, ಹಸಿವು, ಸಂಘಟಿತರಿಲ್ಲದಿರುವುದು, ಅಧಿಕಾರವಿಲ್ಲದಿರುವುದು, ಧ್ವನಿ ಇಲ್ಲದಿರುವುದು, ಮರೀಚಿಕೆಯಾಗಿರೋ ರಾಜಕೀಯ ಶಕ್ತಿ, ಇವೆಲ್ಲ ಒಂದು ಸರಪಳಿನೇ. ಮಾಡೆಲ್ ಸ್ಟೇಟ್ ಅಂತ ಕರೆಸಿಕೊಂಡಿದ್ದ ಮೈಸೂರು ರಾಜ್ಯದಲ್ಲಿ ಕೂಡ ಇಂಥ ಕಳಂಕ ಶತಶತಮಾನಗಳಿಂದ ಇನ್ನೂ ಉಳ್ಕೊಂಡಿತ್ತು. ಇನ್ನು ಬಾಂಬೆ ಪ್ರಾಂತ್ಯ ಮತ್ತು ಹೈದರಾಬಾದ್ ಸಂಸ್ಥಾನಗಳಲ್ಲಿ ಹರಿದು ಹಂಚೋಗಿದ್ದ ಉತ್ತರ Karnataka ಸ್ಥಿತಿ ಅಂತೂ ಕೇಳೋದೇ ಬೇಡ. ಯಾಕಂದ್ರೆ ಮೊದಲಿಂದಲೂ ಕೂಡ ಇಲ್ಲಿ ಫ್ಯೂಡಲ್ ಸಿಸ್ಟಮ್ ಇತ್ತು. ಒಬ್ಬೊಬ್ಬರು ಜಮೀನ್ದಾರರು ಸಾವಿರದಿಂದ ಹತ್ತು ಸಾವಿರ ಎಕರೆವರೆಗೆ ಜಮೀನನ್ನು ಹೊಂದಿದ್ರು. ಈ ಮೇಲೆ ಹೇಳಿದಂತ ಎಲ್ಲ ಸಮಸ್ಯೆಗಳನ್ನ ಒಂದೇ ಏಟಿಗೆ ಹೊಡೆದು ಹಾಕಿದ್ದು ಅರಸು ಅವರು ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಜಾರಿಗೆ ತಂದ ಊಳುವನೆ ಹೊಲದೊಡೆಯ ಎಂಬ ಕಾನೂನು, ಊಳುವನೆ ಹೊಲದೊಡೆಯ ಎಂಬ ಕಾನೂನು ಎಂಬ ಒಂದು ಭೂ ಸುಧಾರಣೆ ಅಥವಾ ಲ್ಯಾಂಡ್ ರಿಫಾರ್ಮ್ಸ್ ಅಂತ ಹೇಳ್ತೀವಿ. ಇದರಿಂದಾಗಿ Karnataka ದಲ್ಲಿ ಇಪ್ಪತ್ತೊಂದು ಲಕ್ಷ ಎಕರೆ ಜಮೀನನ್ನ ಇಪ್ಪತ್ತೊಂದು ಲಕ್ಷ ಎಕರೆ ಜಮೀನನ್ನ ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ರೈತರಿಗೆ ಸಿಗ್ತದೆ. ಇಪ್ಪತ್ತೊಂದು ಲಕ್ಷ ಎಕರೆ ಜಮೀನನ್ನ ನಾಲ್ಕು ಲಕ್ಷ ಎಂಬತ್ತೈದು ಸಾವಿರ ರೈತರಿಗೆ ಸಿಗ್ತದೆ. ಅಷ್ಟು ಜನ ಭೂಮಿಯ ಮಾಲೀಕರಾಗ್ತಾರೆ. ಇಷ್ಟೇ ಅಲ್ಲ, ಹದಿನಾಲ್ಕು ಸಾವಿರದ ಏಳ್ನೂರು ಜನ ಭೂರಹಿತ ದಲಿತರಿಗೆ ಒಂದು ಲಕ್ಷ ಎಕರೆಗೂ ಹೆಚ್ಚು ಕೃಷಿ ಭೂಮಿ ದೊರೆಯುತ್ತದೆ.
ಮೂರ್ ಸಾವಿರದ ಏಳ್ನೂರು ಜನ ಕೃಷಿ ಕಾರ್ಮಿಕರು ತಾವು ಎಲ್ಲಿ ವಾಸ ಮಾಡ್ತಿದ್ರೋ ಆ ಮನೆಯ ಒಡೆಯರಾಗ್ತಾರೆ. ಇಡೀ ದೇಶದಲ್ಲಿ ಕೇರಳ ಮತ್ತು ಪಶ್ಚಿಮ ಬಂಗಾಳದ ನಂತರ ಭೂ ಸುಧಾರಣೆಯನ್ನು ಜಾರಿಗೊಳಿಸಿದ ಮೂರನೇ ರಾಜ್ಯ Karnataka. ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಈ ಭೂ ಸುಧಾರಣೆಯನ್ನ ಜಾರಿ ಮಾಡಿದ್ರಿಂದಾಗಿ, ಊಳುವನೆ ಹೊಲದಡಿಯ ಅಂತ ಕಾನೂನು ಜಾರಿಯಾಗಿದ್ರಿಂದಾಗಿ ಹಲವಾರು ಸಮಸ್ಯೆಗಳು ಉಂಟಾಗೋ ಸಾಧ್ಯತೆ ಇತ್ತು. ಆ ಕಾರಣಕ್ಕಾಗಿ ಕಾನೂನಿನ ಸಮಸ್ಯೆ ಆಗ್ಬಾರ್ದು ಅಂತ ಪ್ರತ್ಯೇಕ ಲ್ಯಾಂಡ್ ಟ್ರಿಬ್ಯುನಲ್ ಟ್ರಿಬ್ಯುನಲ್ಗಳನ್ನು ಕೂಡ ದೇವರಾಜ ಅರಸು ರಚನೆ ಮಾಡ್ತಾರೆ. ಭೂಮಿಯನ್ನ ಕಳೆದುಕೊಂಡ ಜಮೀನ್ದಾರರಿಗೆ ಸುಮ್ಮನೆ ಬಿಡ್ಲಿಲ್ಲ, ಅವ್ರಿಗೂ ಕೂಡ ಇಪ್ಪತ್ತೈದು ಕೋಟಿ, ಅಂದಿನ ಕಾಲದಲ್ಲಿ ಇಪ್ಪತ್ತೈದು ಕೋಟಿ ಮೂವತ್ತು ಲಕ್ಷ ರೂಪಾಯಿಗಳಷ್ಟು ಪರಿಹಾರವನ್ನು ಕೂಡ ಕೊಡ್ತಾರೆ. ದೇವಸ್ಥಾನಗಳು ಮತ್ತು ಮಠಮಾನ್ಯಗಳ ಇನಾಂ ಭೂಮಿಯನ್ನು ಕೂಡ ಉಳುಮೆ ಮಾಡುತ್ತಿದ್ದವನಿಗೆ ಹಂಚಿ ಅಲ್ಲಿನ ಅರ್ಚಕರಿಗೆ ಮಾಸಿಕ ವೇತನ ವ್ಯವಸ್ಥೆಯನ್ನು ಕೂಡ ಜಾರಿ ಮಾಡಿದ್ದು ಡಿ ದೇವರಾಜ್ ಅರಸ್. ಇದರ ಬೆನ್ನಲ್ಲೇ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಜೀತ ಪದ್ಧತಿಯನ್ನು ಕೂಡ ನಿಷೇಧ ಮಾಡ್ತಾರೆ. ರಾಜ್ಯದಲ್ಲಿ ಅರವತ್ತೈದು ಸಾವಿರ ಜೀತದಾಳುಗಳ ಬದುಕು ಹಸನಾಯಿತು. ಅಷ್ಟಕ್ಕೆ ಸುಮ್ಮನಾಗದ ಅರಸು ಗರೀಬಿ ಹಟಾವ್ ಯೋಜನೆ ಮೂಲಕ ಆ ಜೀತದಾಳುಗಳ ನೆಮ್ಮದಿಯ ಜೀವನಕ್ಕಾಗಿ ನೆತ್ತಿಯ ಮೇಲೊಂದು ಸೂರು ಕಲ್ಪಿಸಿಕೊಡ್ತಾರೆ. ನೆತ್ತಿಯ ಮೇಲೊಂದು ಸೂರು ಕಲ್ಪಿಸಿಕೊಡ್ತಾರೆ. ನಿಜವಾಗಿಯೂ Karnataka ದ ಮಟ್ಟಿಗೆ ಹೇಳೋದಾದ್ರೆ ಅರಸು ಅವರು ಜಾರಿ ಮಾಡಿದಂತ ಭೂ ಸುಧಾರಣೆ ಮತ್ತು ಜೀತ ಪದ್ಧತಿ ನಿಷೇಧ ಇವೆರಡನ್ನ ನಾವು ರಕ್ತರಹಿತ ಕ್ರಾಂತಿ ಅಂತ ಕರಿಬಹುದು. ರಕ್ತರಹಿತ ಕ್ರಾಂತಿ ಅಂತ ಕರಿಬಹುದು. ನಮ್ಮ ದೇಶದ ಆಚಾರ ವಿಚಾರ ಸಂಸ್ಕೃತಿ ಸಂಪ್ರದಾಯಗಳ ಬಗ್ಗೆ ನಾವು ಎಷ್ಟೇ ಹೆಮ್ಮೆ ಪಟ್ಟುಕೊಳ್ಬಹುದು, ಆದ್ರೆ ನಮ್ಮಲ್ಲಿ ಮೊದಲಿನಿಂದಲೂ ಒಂದು ಅನಿಷ್ಟ ಪದ್ಧತಿ ಇತ್ತು. ದಲಿತರು ತಮ್ಮ ತಲೆಯ ಮೇಲೆ ಮಲವನ್ನು ಹೊತ್ತು ಅದನ್ನು ಊರಾಚೆಗೆ ತೆಗೆದುಕೊಂಡು ಹೋಗಿ ಸುರಿದು ಬರುವುದು ಇದೇ ಅತ್ಯಂತ ಅಮಾನವೀಯ ಪದ್ಧತಿ, ಮಲಹೊರುವ ಪದ್ಧತಿ. ಅರಸು ಅವರ ಕ್ಯಾಬಿನೆಟ್ನಲ್ಲಿ ಪೌರಾಡಳಿತ ಸಚಿವರಾಗಿದ್ದ ಬಿ ಬಸಲಿಂಗಪ್ಪನವರು ಹೋರಾಟದ ಫಲವಾಗಿ ಅರಸು ಅವರು ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ಈ ಅನಿಷ್ಟ ಮಲಹೊರುವ ಪದ್ಧತಿಯನ್ನ ನಿಷೇಧ ಮಾಡ್ತಾರೆ. ಮಲಹೊರುವ ಪದ್ಧತಿಯನ್ನ ನಿಷೇಧ ಮಾಡ್ತಾರೆ. ಹೀಗೆ ಕಾರ್ಯಕ್ರಮಗಳ ಪಟ್ಟಿ ಮಾಡುತ್ತಾ ಹೋದ್ರೆ ಮುಂದುವರಿತಾನೆ ಹೋಗ್ತದೆ. ಋಣಭಾರ ಪರಿಹಾರ ಕಾಯ್ದೆಯನ್ನ ಜಾರಿ ಮಾಡಿ ಬ್ಯಾಂಕುಗಳಲ್ಲಿದ್ದ ಹಿಂದುಳಿದ ಸಮುದಾಯಗಳ ಜನರ ಸಾಲವನ್ನ ಮನ್ನಾ ಮಾಡ್ತಾರೆ. ಆಗ ಜನ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗ್ತದೆ. ದೇವರಾಜ ಅರಸು ಅವರಿಂದ Karnataka ದಲ್ಲಿ ಇನ್ನೊಂದು ಮುಖ್ಯವಾದ ಕ್ರಾಂತಿಯು ಕೂಡ ನಡೆಯಿತು. ಅದೇ ಹಿಂದುಳಿದ ಸಮುದಾಯಗಳಿಗೆ ರಾಜಕೀಯ ಅಧಿಕಾರವನ್ನ ನೀಡಿದ್ದು. ಅಧಿಕಾರಕ್ಕೆ ಬಂದ ಕೇವಲ ಐದು ತಿಂಗಳಲ್ಲಿ, ಅಂದ್ರೆ ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ಎಲ್ ಜಿ ಹಾವನೂರ್ ಅವರ ಅಧ್ಯಕ್ಷತೆಯಲ್ಲಿ ಹಿಂದುಳಿದ ವರ್ಗಗಳ ಆಯೋಗವನ್ನ ರಚನೆ ಮಾಡಿ ಒಂದು ವರದಿಯನ್ನ ಪಡೆದುಕೊಳ್ತಾರೆ. ಈ ವರದಿಯನ್ನ ಆಧರಿಸಿ ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿದ್ದ ಸಮುದಾಯಗಳಿಗೆ ಬಲ ತುಂಬುವ ಕೆಲಸ ಮಾಡಿದರು. ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕಲ್ಪಿಸಿಕೊಡ್ತಾರೆ. ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ಕಲ್ಪಿಸಿಕೊಡ್ತಾರೆ. ಹತ್ತೊಂಬತ್ ನೂರ ಎಪ್ಪತ್ತೇಳರಲ್ಲಿ ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತ ನಿಗಮ ರಚನೆ ಮಾಡಿ ಈ ವರ್ಗಗಳ ಜನರಿಗೆ ಸಣ್ಣ ಉದ್ಯಮಗಳನ್ನ ಆರಂಭಿಸೋದಕ್ಕೆ ಸಾಲ ನೀಡುವ ವ್ಯವಸ್ಥೆಯನ್ನು ರೂಪಿಸ್ತಾರೆ. ಹತ್ತೊಂಬತ್ ನೂರ ಎಂಬತ್ತರ ಹೊತ್ತಿಗೆ ಎರಡು ನೂರ ಐದು ಜನ ಇದರ ಲಾಭವನ್ನು ಪಡೆದುಕೊಳ್ತಾರೆ. ಇಂಥವರಿಗೆ ಈ ನಿಗಮ ಸಾಲವನ್ನೂ ನೀಡುತ್ತಿತ್ತು, ಜೊತೆಗೆ ಇಪ್ಪತ್ತು ಪರ್ಸೆಂಟ್ ಮೂಲ ಬಂಡವಾಳವನ್ನು ಕೂಡ ನೀಡುತ್ತಿತ್ತು. ಇಪ್ಪತ್ತು ಪರ್ಸೆಂಟ್ ಮೂಲ ಬಂಡವಾಳ ಕೂಡ ನೀಡುತ್ತಿತ್ತು.
ಇದೇ ರೀತಿ ಹಲವು ಕಾರಣಗಳಿಗಾಗಿ ಹಾವನೂರು ಆಯೋಗದ ವರದಿಯನ್ನ ಹಿಂದುಳಿದ ವರ್ಗಗಳ ಬೈಬಲ್ ಅಥವಾ ಹಿಂದುಳಿದ ವರ್ಗಗಳ ಭಗವದ್ಗೀತೆ ಅಂತ ನಾವು ಕರಿಬಹುದಾಗಿದೆ. ಹಿಂದುಳಿದ ವರ್ಗಗಳ ಭಗವದ್ಗೀತೆ ಅಂತ ಕರಿಬಹುದಾಗಿದೆ ಹಾವನೂರು ಆಯೋಗದ ವರದಿ. ಆ ವರದಿಯನ್ನ ಜಾರಿ ಒತ್ತು ಎಷ್ಟೇ ಒತ್ತಡಗಳಿದ್ರೂ ಸಹಿತ ಗಟ್ಟಿಯಾಗಿ ನಿಂತ್ಕೊಂಡು, ಹಿಂದುಳಿದ ವರ್ಗಗಳ ದಲಿತರ ಪರವಾಗಿ ಗಟ್ಟಿಯಾಗಿ ನಿಂತ್ಕೊಂಡು ಆ ವರದಿಯನ್ನ ಜಾರಿ ಮಾಡಿದವರು ದೇವರಾಜ್ ಅರಸ್. ಈ ವರದಿ ಹಾಗೂ ದೇವರಾಜ ಅರಸು ಅವರು ಕೈಗೊಂಡಿರ್ತಕ್ಕಂಥ ಕ್ರಮಗಳು ಕೋಟ್ಯಾಂತರ ಹಿಂದುಳಿದ ಜನರಲ್ಲಿ ರಾಜಕೀಯ ಪ್ರಜ್ಞೆ ಮೂಡೋದಕ್ಕೆ ಕಾರಣ ಆಯಿತು. ಮುಂದೆ ವಿ ಪಿ ಸಿಂಗ್ ಅವರು ದೇಶದ ಪ್ರಧಾನಿಯಾದಾಗ ದೇವರಾಜ ಅರಸು ಅವರ ಮಾದರಿಯಲ್ಲಿ ಮಂಡಲ ಆಯೋಗವನ್ನು ರಚನೆ ಮಾಡಿದ್ದನ್ನು ಕೂಡ ನಾವಿಲ್ಲಿ ನೆನಪಿಸಿಕೊಳ್ಬಹುದಾಗಿದೆ. ಸಮಾನತವಾದಿಯಾಗಿದ್ದಂತ ಸಮಾನತವಾದಿಯಾಗಿದ್ದಂತ ಅರಸರು ಜಾತಿ ಹೆಸರಿನಲ್ಲಿ ಯಾರನ್ನ ಬೈಯುವುದನ್ನು ಕೂಡ ಶಿಕ್ಷಾರ್ಹ ಅಪರಾಧ ಅಂತ ಮಾಡ್ತಾರೆ. ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತ ಸಮುದಾಯಗಳ ಮಕ್ಕಳ ವಿದ್ಯಾಭ್ಯಾಸದ ಅನುಕೂಲಕ್ಕಾಗಿ ರಾಜ್ಯದಲ್ಲಿ ಐದ್ನೂರ ಹದಿನೆಂಟು ಉಚಿತ ಹಾಸ್ಟೆಲ್ಗಳನ್ನು ಸ್ಥಾಪನೆ ಮಾಡ್ತಾರೆ. ಮುಂದುವರೆದು ಸ್ಟೈಪೆಂಡರಿ ಉದ್ಯೋಗ ಯೋಜನೆಯನ್ನ ಜಾರಿ ಮಾಡಿ ವಿವಿಧ ಇಲಾಖೆಗಳಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರ ಜನ ಯುವಕರಿಗೆ ಉದ್ಯೋಗದ ಭದ್ರತೆಯನ್ನ ಕೊಡ್ತಾರೆ. ಉದ್ಯೋಗದ ಭದ್ರತೆ ಕೊಡ್ತಾರೆ. ಅರವತ್ತು ವರ್ಷ ದಾಟಿದ ಬಡ ಕುಟುಂಬಗಳ ಜನರಿಗೆ ಮತ್ತು ಅಂಗವಿಕಲರಿಗೆ ತಿಂಗಳಿಗೆ ನಲವತ್ತು ರೂಪಾಯಿ ಪಿಂಚಣಿ ಸೌಲಭ್ಯವನ್ನು ಜಾರಿ ಮಾಡ್ತಾರೆ. ಈಗಿನಿಂದ ಐವತ್ತು ವರ್ಷಗಳ ಹಿಂದೆ ನಲವತ್ತು ರೂಪಾಯಿ ಅಂದ್ರೆ ಅದು ಸಾವಿರಾರು ರೂಪಾಯಿಗಳಿಗೆ ಸಮ ಆಗಿತ್ತು. ಇಂತಹ ಬಡ ಕುಟುಂಬಗಳಿಗೆ ನ್ಯಾಯಬೆಲೆ ಅಂಗಡಿಗಳ ಮೂಲಕ ದವಸ ಮತ್ತು ಧಾನ್ಯ, ಅದರ ಜೊತೆಗೆ ಬಟ್ಟೆಯನ್ನು ಕೂಡ ತುಂಬಾ ಕಡಿಮೆ ಬೆಲೆಗೆ ಒದಗಿಸೋದಕ್ಕೆ ಆರಂಭಿಸ್ತಾರೆ. ನಾನು ಎಲ್ಲೋ ಒಂದ್ ಕಡೆ ಓದಿದ್ ನೆನಪು, ಅರಸು ಅವರು ಒಂದ್ಸಾರಿ ಉತ್ತರ Karnataka ದ ಯಾವುದೋ ಒಂದು ಹಳ್ಳಿಗೆ ಭೇಟಿ ಕೊಟ್ಟಿರ್ತಾರೆ. ಅಲ್ಲಿನ ಜನ ತಮ್ಮ ಗುಡಿಸಲುಗಳಲ್ಲಿ ಸಂಜೆ ಆರು ಗಂಟೆಗೆ ಊಟ ಮಾಡ್ತಿದ್ರಂತೆ. ಯಾಕೆ ಏನು ಅಂತ ಅರಸರು ವಿಚಾರಣೆ ಮಾಡಿದಾಗ ಗೊತ್ತಾಗ್ತದೆ, ಕತ್ತಲಾದ್ರೆ ದೀಪ ಇರೋದಿಲ್ಲ, ಊಟ ಮಾಡೋದಕ್ಕಾಗಲ್ಲ ಅಂತ ಹೇಳಿ. ಆಗ ಅರಸು ಅವರು ಜಸ್ಟಿಸ್ ವೆಂಕಟೇಶ್ ಅವರ ಸಲಹೆಯನ್ನ ಸಲಹೆಯನ್ನ ಪಡ್ಕೊಳ್ತಾರೆ. ದಲಿತ ಸಮುದಾಯದ ಮನೆಗಳಿಗೆ ಬೆಳಕು ನೀಡುವಂತ ಭಾಗ್ಯ ಜ್ಯೋತಿ ಅಂತ ಯೋಜನೆ ಜಾರಿ ಮಾಡಿದ್ರು. ಇದರಿಂದಾಗಿ ಶತಮಾನಗಳ ಕಾಲ ಸೀಮೆ ಎಣ್ಣೆ ಬುಡ್ಡಿ ದೀಪದ ಮಿಣಮಿಣ ಬೆಳಕಲ್ಲಿ ಗುಡಿಸಲಲ್ಲಿ ವಾಸ ಮಾಡ್ತಿದ್ದ ಆ ಜನರ ಬಾಳಲ್ಲಿ ಬೆಳಕು ತರ್ತಾರೆ. ಅಂದ್ರೆ ಐವತ್ತು ಸಾವಿರ ಕುಟುಂಬಗಳಿಗೆ ತಲಾ ಒಂದು ಉಚಿತ ವಿದ್ಯುತ್ ದೀಪದ ನೆರವನ್ನ ಕೊಡ್ತಾರೆ. ಅದು ಅವರ ಬಾಳಲ್ಲಿ ಭಾಗ್ಯೋದಯಕ್ಕೆ ಕಾರಣ ಆಗ್ತದೆ, ಭಾಗ್ಯೋದಯಕ್ಕೆ ಕಾರಣ ಆಯಿತು. ಇಂದಿರಾ ಗಾಂಧಿ ಅವರು ಜಾರಿ ಮಾಡಿದಂತ ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನ ಪರಿಣಾಮಕಾರಿಯಾಗಿ ಜಾರಿ ಮಾಡುವ ಮೂಲಕ ಗರೀಬಿ ಹಠಾವೋ ಅನ್ನೋದು ಕೇವಲ ಘೋಷಣೆ ಆಗದೆ ಅರಸು ಅವರ ಆಡಳಿತದಲ್ಲಿ ವಾಸ್ತವದಲ್ಲಿ ಕೂಡ ಅದು ಜಾರಿ ಆಗ್ತದೆ. ಅಲ್ಪಸಂಖ್ಯಾತರ ಒಳಿತಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ರೈತರ ಒಳಿತಿಗಾಗಿ ಲ್ಯಾಂಡ್ ಡೆವಲಪ್ಮೆಂಟ್ ಬ್ಯಾಂಕ್ ಕೂಡ ಸ್ಥಾಪನೆ ಮಾಡ್ತಾರೆ. ಸಾರಿಗೆ ವ್ಯವಸ್ಥೆಯನ್ನು ರಾಷ್ಟ್ರೀಕರಣ ಮಾಡ್ತಾರೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಕೂಡ ರಚನೆಯಾದದ್ದು ದೇವರಾಜ ಅರಸು ಅವರ ಕಾಲದಲ್ಲಿ. ಕನ್ನಡ ನಾಡಿಗೆ ಇನ್ನೊಂದು ಮುಖ್ಯವಾದ ಕೊಡುಗೆ ಅಂದ್ರೆ ಹತ್ತೊಂಬತ್ ನೂರ ಎಪ್ಪತ್ಮೂರು ನವೆಂಬರ್ ಒಂದನೇ ತಾರೀಕು ಮೈಸೂರು ರಾಜ್ಯಕ್ಕೆ Karnataka ಅಂತ ಮರುನಾಮಕರಣ ಮಾಡಿದ್ದು. ಮೈಸೂರು ರಾಜ್ಯಕ್ಕೆ Karnataka ಅಂತ ಮರುನಾಮಕರಣ ಮಾಡಿದ್ದು. ಹತ್ತೊಂಬತ್ ನೂರ ಐವತ್ತಾರಲ್ಲಿ ಕನ್ನಡ ಭಾಷಿಕರು ಒಂದಾಗಿದ್ರು ಕೂಡ ರಾಜ್ಯಕ್ಕೆ ಮೈಸೂರು ಅಂತ ಹೆಸರಿತ್ತು.
ಇವರು ಕೂಡ ಅದೇ ಭಾಗದವರಾಗಿದ್ರು. ಆಗಿದ್ರೂ ಕೂಡ ಅವ್ರ ಮೇಲೆ ಹೆಸರು ಬದಲಾಯಿಸಬಾರದು ಅಂತ ಒತ್ತಡ ಇದ್ರು ಕೂಡ ಇಂಥ ಒಂದು ದಿಟ್ಟ ನಿರ್ಧಾರವನ್ನು ಕೈಗೊಳ್ತಾರೆ. ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತು ನವೆಂಬರ್ ಒಂದನೇ ತಾರೀಕಿಗೆ ಮೈಸೂರು ರಾಜ್ಯಕ್ಕೆ Karnataka ಅಂತ ಮರುನಾಮಕರಣ ಮಾಡ್ತಾರೆ. ಮೈಸೂರು ರಾಜ್ಯ Karnataka ಅಂತೇಳಿ ಮರುನಾಮಕರಣವನ್ನ ಮಾಡಿದ್ರು. ಇವರೊಬ್ಬ ಒಳ್ಳೆಯ ಸಂಸದೀಯ ಪಟು ಕೂಡ ಹೌದು. ಶಾಸನ ಸಭೆಯಲ್ಲಿ, ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಎಲ್ಲ ಸದಸ್ಯರ ಪ್ರಶ್ನೆಗಳನ್ನ ಗಮನವಿಟ್ಟು ಕೇಳ್ತಿದ್ರು, ಎಲ್ಲದಕ್ಕೂ ಉತ್ತರವನ್ನ ಕೊಡ್ತಿದ್ರು, ನಿಖರ ಅಂಕಿ ಅಂಶಗಳನ್ನ ಕೂಡ ನೀಡ್ತಿದ್ರು. ಇವೆಲ್ಲ ಸಂಸದೀಯ ಗುಣಗಳನ್ನ ದೇವರಾಜ ಅರಸು ಅವರು ಅಳವಡಿಸಿಕೊಂಡಿರ್ತಾರೆ. ನಮ್ದು ನಮ್ಮ ದೇಶದ್ದು ಜಾತಿ ಬಂಡವಾಳದ ಮೇಲೆ ನಿಂತಿರುವಂತ ರಾಜಕೀಯ ವ್ಯವಸ್ಥೆ. ಅರಸು ಅವರಿಗಿಂತ ಮುಂಚೆ ಮುಖ್ಯಮಂತ್ರಿಗಳಾಗಿದ್ದ ಕೆ ಸಿ ರೆಡ್ಡಿ, ನಿಜಲಿಂಗಪ್ಪ ಮತ್ತು ಕೆಂಗಲ್ ಹನುಮಂತಯ್ಯ ಎಲ್ಲರೂ ಎರಡೇ ಸಮುದಾಯಕ್ಕೆ ಸೇರಿದವರು. ಆದ್ರೆ ದೇವರಾಜ ಅರಸು ಅವರು ಕ್ಷತ್ರಿಯ ಅಂತ ಒಂದು ಹಿಂದುಳಿದ ವರ್ಗಕ್ಕೆ ಸೇರಿದವರು. ಈ ಸಮುದಾಯ ಜನಸಂಖ್ಯೆ ಇಂದಿಗೂ ಕೂಡ ಕೆಲವೇ ಕೆಲವು ಸಾವಿರಗಳನ್ನ ಮೀರಿಲ್ಲ, ಕೆಲವೇ ಕೆಲವು ಸಾವಿರಗಳನ್ನ ಮೀರಿಲ್ಲ. ಅಂತ ಒಂದು ಸಣ್ಣ ಸಮುದಾಯಕ್ಕೆ ಸೇರಿದಂತೆ ಇವರು Karnataka ದ ರಾಜಕೀಯ ಸಮೀಕರಣವನ್ನು ಬದಲಾಯಿಸಿಬಿಡ್ತಾರೆ. ಇದರಿಂದಾಗಿ ಹಿಂದುಳಿದ ವರ್ಗಗಳಲ್ಲಿ ಮೇಲ್ಮುಖ ಸಾಮಾಜಿಕ ಚಲನೆ ಪ್ರಾರಂಭವಾಗ್ತದೆ. ನಿಂತ ನೀರಿನಂತಿದ್ದ ವ್ಯವಸ್ಥೆಯಲ್ಲಿ ಪರಿವರ್ತನೆಯ ಗಾಳಿ ಬೀಸೋದಕ್ಕೆ ಪ್ರಾರಂಭ ಆಯಿತು. ಆ ನಂತರದ ಕಾಲದಲ್ಲಿ ವೀರಪ್ಪ ಮೊಯ್ಲಿ, ಬಂಗಾರಪ್ಪ, ಧರಮ್ ಸಿಂಗ್, Siddaramaiah ರಂತ ಸಣ್ಣ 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 ಸಮುದಾಯದ ನಾಯಕರು ಕೂಡ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯವಾಯಿತು. ಸಣ್ಣ ಸಮುದಾಯದ ಎಷ್ಟೋ ಜನ ಶಾಸಕರು, ಸಚಿವರು, ಸಂಸತ್ ಸದಸ್ಯರಾಗೋದಕ್ಕೆ ಕೂಡ ಸಾಧ್ಯವಾಯಿತು. ಹಿಂದುಳಿದ ಮತ್ತು ದಲಿತ ಸಮುದಾಯದ ಲಕ್ಷಾಂತರ ಯುವಕರು ಶಿಕ್ಷಣವನ್ನು ಪಡಿತಾರೆ. ನೂರಾರು ಜನ I A S, I P S, K S ಅಧಿಕಾರಿಗಳಾದರು. ಇದಕ್ಕೆಲ್ಲದಕ್ಕೂ ಶ್ರೀಕಾರ ಹಾಡಿದ್ದು ಬೇರೆ ಯಾರು ಅಲ್ಲ, ಅದೇ ದೇವರಾಜ್ ಅರಸು ಮಾತ್ರ. ಇವರ ಕಾಲದಲ್ಲಿ ಇನ್ನೂ ಹಲವು ಪ್ರಮುಖ ಕಾರ್ಯಗಳನ್ನ ನೋಡುವುದಾದ್ರೆ, ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಲ್ಲಿ ಮಲಪ್ರಭಾ ನದಿಗೆ ಅಡ್ಡಲಾಗಿ ಸವದತ್ತಿಯ ಸಮೀಪ ನವಿಲು ತೀರ್ಥ ಯೋಜನೆ ಪ್ರಾರಂಭ ಆಯಿತು. ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಿಂದ ಎಪ್ಪತ್ತೊಂಬತ್ತರ ಅವಧಿಯಲ್ಲಿ Karnataka ದಲ್ಲಿ ತಲಾ ಆದಾಯ ಒಂದು ಸಾವಿರದ ಗಡಿಯನ್ನ ದಾಟ್ತದೆ. ರಾಜ್ಯದ ಒಟ್ಟು ಕೃಷಿ ಭೂಮಿಯಲ್ಲಿ ಹದಿನಾರು ಪರ್ಸೆಂಟ್ ಭಾಗಕ್ಕೆ ನೀರಾವರಿಯನ್ನು ಕಲ್ಪಿಸಲಾಯಿತು. ಹಾಸನ, ಮಂಗಳೂರು ರೈಲು ಸಂಚಾರ ಪ್ರಾರಂಭ ಆಯಿತು. ರಾಜ್ಯದ ಹತ್ತು ಸಾವಿರಕ್ಕಿಂತ ಹೆಚ್ಚು ಹಳ್ಳಿಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಲಾಗ್ತದೆ. ಮಂಡ್ಯ ಜಿಲ್ಲೆಯಲ್ಲಿ ಸ್ಕೂಟರ್ ಕಾರ್ಖಾನೆ ಪ್ರಾರಂಭ ಆಗ್ತದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾಳಿ ಜಲವಿದ್ಯುತ್ ಉತ್ಪಾದನಾ ಯೋಜನೆ ಪ್ರಾರಂಭ ಆಯಿತು. ಜನತಾ ಮನೆ ಯೋಜನೆಯನ್ನ ಆರಂಭಿಸಿ ಮೂರು ಲಕ್ಷಕ್ಕೂ ಹೆಚ್ಚು ಜನರಿಗೆ ನಿವೇಶನ ಹಂಚಿಕೆ ಮಾಡಲಾಯಿತು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರಿಗೆ ಇಪ್ಪತ್ತು ಸಾವಿರ ಮನೆಗಳನ್ನ ಕಟ್ಟಿಕೊಡಲಾಗ್ತದೆ. ವಾರ್ಷಿಕ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗಿಂತ ಕಡಿಮೆ ಆದಾಯ ಹೊಂದಿರತಕ್ಕಂಥ ಕುಟುಂಬಗಳಿದ್ದೋ ಆ ಕುಟುಂಬದ ಮಕ್ಕಳಿಗೆ ಪ್ರೌಢಶಾಲಾ ಶಿಕ್ಷಣವನ್ನ ಸಂಪೂರ್ಣವಾಗಿ ಉಚಿತವಾಗಿ ನೀಡೋದಕ್ಕೆ ಆರಂಭಿಸಿದವರೇ ಡಿ ದೇವರಾಜ್ ಅರಸು ಅವರು. ನಿಮ್ಗೆಲ್ಲ ಗೊತ್ತು, ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ ಅವರು ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರ್ತಾರೆ. ಆ ಅವಧಿಯಲ್ಲಿ Karnataka ದ ಮುಖ್ಯಮಂತ್ರಿಯಾಗಿದ್ದವರು ದೇವರಾಜ್ ಅರಸು ಅವರು.
ಆ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯನ್ನು ವಿರೋಧಿಸಿದ, ಇಂದಿರಾ ಗಾಂಧಿ ಅವರು ವಿರೋಧಿಸಿದ ವಿರೋಧ ಪಕ್ಷದಲ್ಲಿದ್ದ ನಾಯಕರು, ಬುದ್ಧಿಜೀವಿಗಳನ್ನ ಬಂಧಿಸಲಾಗ್ತದೆ. ಅವರೆಲ್ಲ ಬಂಧನಕ್ಕೊಳಗಾದರು. ದೇಶದಾದ್ಯಂತ ಎಷ್ಟೋ ನಾಯಕರ ಮೇಲೆ ದಬ್ಬಾಳಿ, ವಿರೋಧ ಪಕ್ಷದ ನಾಯಕರ ಮೇಲೆ, ಬುದ್ಧಿಜೀವಿಗಳ ಮೇಲೆ ದಬ್ಬಾಳಿಕೆ ಆಯಿತು. ಆದ್ರೆ ಆ ಸಮಯದಲ್ಲಿ ದೇವರಾಜ ಅರಸು ಅವರು ಅತಿರೇಕಕ್ಕೆ ಅವಕಾಶ ಕೊಡ್ಲಿಲ್ಲ. ಎಲ್ಲರ ವಿಷಯದಲ್ಲೂ ಮಾನವೀಯತೆಯನ್ನು ನಡೆದುಕೊಳ್ಳುತ್ತಾರೆ. ಇಲ್ಲಿ ವಿರೋಧಿಗಳ ಮೆಚ್ಚುಗೆಯನ್ನು ಕೂಡ ಗಳಿಸ್ತಾರೆ. ಹತ್ತೊಂಬತ್ ನೂರ ಎಪ್ಪತ್ತೇಳರಲ್ಲಿ ಇಂದಿರಾ ಗಾಂಧಿ ಅವರು ಲೋಕಸಭಾ ಚುನಾವಣೆಯನ್ನು ಘೋಷಣೆ ಮಾಡ್ತಾರೆ. ಚುನಾವಣೆ ಘೋಷಣೆ ಆಯಿತು. ಆ ಚುನಾವಣೆಯಲ್ಲಿ ಇಂದಿರಾ ಗಾಂಧಿ ಅವರು ರಾಯಬರೇಲಿ ಕ್ಷೇತ್ರದಿಂದ ಸೋತ್ ಬಿಡ್ತಾರೆ. ಇಂದಿರಾ ಗಾಂಧಿ ಅವರು ಸೋಲು ಅನುಭವಿಸಿದಾಗ ಅವರನ್ನ ಚಿಕ್ಕಮಗಳೂರು ಕರ್ಕೊಂಡ್ಬಂದು ಚಿಕ್ಕಮಗಳೂರು ಕ್ಷೇತ್ರದಿಂದ ಅಲ್ಲಿದ್ದಂತ ಡಿ ಬಿ ಚಂದ್ರೇಗೌಡ ಎಂಬವರನ್ನ ರಾಜೀನಾಮೆ ಕೊಡಿಸಿ ಆ ಕ್ಷೇತ್ರಕ್ಕೆ ಇಂದಿರಾ ಗಾಂಧಿ ಅವರನ್ನು ಸ್ಪರ್ಧಿಸೋದಕ್ಕಿಸ್ತಾರೆ. ಅಲ್ಲಿ ಇಂದಿರಾ ಗಾಂಧಿ ಅವರು ದೇವರಾಜ ಅರಸು ಅವರ ಪ್ರಯತ್ನದಿಂದಾಗಿ ಎಪ್ಪತ್ತೈದು ಸಾವಿರ ಮತಗಳಿಂದ ಗೆದ್ದು ಲೋಕಸಭೆಯನ್ನ ಪ್ರವೇಶ ಮಾಡುವಂಗಾಗ್ತದೆ. ದೇಶದ ಎಲ್ಲಾ ನಾಯಕರು ಒಂದು ತೂಕವಾದ್ರೆ ನಮ್ಮ ದೇಶದ ನಾಯಕಿ, ನಮ್ಮ ನಾಯಕಿ ಇಂದಿರಾ ಗಾಂಧಿ ಅವರ ಒಂದು ತೂಕ ಅಂತ ದೇವರಾಜ ಅರಸು ಅವರು ಹೇಳ್ತಿದ್ರು. ಮುಂದೊಂದು ದಿನ ಅದೇ ಇಂದಿರಾ ಗಾಂಧಿ ಅವರಿಂದ ದೇವರಾಜ ಅರಸು ಅವರಿಗೆ ಅವಮಾನ ಆಗ್ತದೆ. ಮುಂದೆ ಅರಸು ಅವರು Karnataka ಕಾಂಗ್ರೆಸ್ ಮತ್ತು ಕ್ರಾಂತಿರಂಗವನ್ನು ಕಟ್ಟುವ ಪ್ರಯತ್ನ ಮಾಡಿ ಅದರಲ್ಲಿ ವಿಫಲರಾಗ್ತಾರೆ. ಕಾರಣ, ಅವರೇ ಬೆಳೆಸಿದ್ದಂತ ಕೆಲವು ನಾಯಕರು ಅವರ ವಿರೋಧಿಗಳಾಗಿಬಿಡ್ತಾರೆ. ಕ್ಷೌರಿಕ ನಗರಸಭೆಯ ಅಧ್ಯಕ್ಷನಾಗಬೇಕು, ತಳವಾರ ಗ್ರಾಮದ ಮುಖ್ಯಸ್ಥನಾಗಬೇಕು, ಟಾಂಗಾವಾಲ ಶಾಸಕನಾಗಬೇಕು, ದಲಿತ ಸಮುದಾಯದವರು ಶಾಸಕ, ಸಂಸದ ಮತ್ತು ಸಚಿವನಾಗಬೇಕೆಂಬ ಕನಸು ಕಂಡಿದ್ದ ಅರಸು ಒಬ್ಬ ಯಕಶ್ಚಿತ್ ರಾಜಕಾರಣಿಯಲ್ಲ, ಅವರೊಬ್ಬ ಯುಗ ಪುರುಷ, ಅವರೊಬ್ಬ ಕಾರಣ ಪುರುಷ ಮತ್ತು ಜನಸಾಮಾನ್ಯರ ಪಾಲಿನ ಭಾಗ್ಯ ಪುರುಷ. ಹಿಂದುಳಿದ ವರ್ಗಗಳ ಸಾಮಾಜಿಕ ನ್ಯಾಯದ ಹರಿಕಾರ ಅರಸು ಹತ್ತೊಂಬತ್ ನೂರ ಎಂಬತ್ತೆರಡು ಜೂನ್ ಆರರಂದು ನಮ್ಮಿಂದ ದೂರವಾದಾಗ ಅವರಿಗಿನ್ನೂ ಅರವತ್ತಾರು ವರ್ಷ ವಯಸ್ಸಷ್ಟೆ. ಆದರೆ ಏನಂತೆ, ಅವರು ಅಜರಾಮರ, ಅವರು ಚಿರನೂತನ. ಆತ್ಮೀಯರೇ, ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಜೊತೆಗೆ ಈ ವಿಡಿಯೋದ ಬಗ್ಗೆ, ಇಲ್ಲಿನ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನಮಸ್ಕಾರ.